ಪದ್ಯಭಾಗ ಐದು, ಹೇಮಂತ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. ಎಸ್ ವಿ ಪರಮೇಶ್ವರ ಭಟ್ಟ. ಕಾಲ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಇವರು ಜನಿಸಿದರು. ಸ್ಥಳ ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ. ಕೃತಿ ಇಂದ್ರಚಾಪ, ಸೂರ್ಯವನ್ನೇ, ಉಪ್ಪು ಕಡಲು, ರಾಗಿಣಿ, ಗಗನಚುಕ್ಕಿ ಮುಂತಾದವು. ಪ್ರಶಸ್ತಿ ರಾಜ್ಯ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿಗಳ ಪುರಸ್ಕಾರ ಪಡೆದಿದ್ದಾರೆ. ವೃತ್ತಿ ಕನ್ನಡ ಪ್ರಾಧ್ಯಾಪಕರು. ಹೇಮಂತ ಕವಿತೆಯನ್ನು ಎಸ್ ವಿ ಪರಮೇಶ್ ಭಟ್ಟರ ಗಗನಚುಕ್ಕಿ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಹೇಮಂತ ರಾಜನು ಇಳೆಗೆ ಬಂದಾಗ ಮರಗಳು ಹೇಗಿರುತ್ತವೆ? ಉತ್ತರ, ಹೇಮಂತ ರಾಜನು ಇಳೆಗೆ ಬಂದಾಗ ಮರಗಳು ಹೂವಿಲ್ಲದೆ, ಹಸುರಿಲ್ಲದೆ, ಚಿಗುರೆಲೆಗಳಿಲ್ಲದೆ ಬೋಳಾಗಿರುತ್ತವೆ. ಪ್ರಶ್ನೆ ಎರಡು, ಮಂಜು ಮುಸುಕನ್ನು ಹೊದ್ದು ಮಲಗಿರುವವರು ಯಾರು? ಉತ್ತರ, ಮಂಜು ಮುಸುಕನ್ನು ಹೊದ್ದು ಹೊಲಗದ್ದೆಗಳು ಮಲಗಿವೆ. ಪ್ರಶ್ನೆ ಮೂರು, ಕಾನನದ ಹಕ್ಕಿ ಏನು ಮಾಡುತ್ತಿದೆ? ಉತ್ತರ, ಕಾನನದ ಹಕ್ಕಿ ಕಣ್ಣೀರನ್ನು ಸುರಿಸುತ್ತಿದೆ. ಪ್ರಶ್ನೆ ನಾಲ್ಕು, ಎತ್ತಲು ಕಾಣುತ್ತಿರುವ ದೃಶ್ಯ ಯಾವುದು? ಉತ್ತರ, ಬಿಳಿಯ ಮಂಜು, ಹಿಮದ ಗಾಳಿ, ನಡುಗುತ್ತಿರುವ ನೀರಸ ಲೋಕ, ಬರಡಾಗಿರುವ ಬನ, ಜಡವಾಗಿರುವ ಜನ ಎತ್ತಲು ಕಾಣುತ್ತಿರುವ ದೃಶ್ಯ. ಪ್ರಶ್ನೆ ಐದು, ಹೇಮಂತ ಋತುವಿನಲ್ಲಿ ತುಂಗೆಯ ತೊರೆ ಹೇಗೆ ಹರಿಯುತ್ತಿದೆ? ಉತ್ತರ, ಮೆಲ್ಲ ಮೆಲ್ಲನೆ ಸರಿಯುತ್ತಾ ಮೊಗದ ಪರದೆಯನ್ನು ಎಳೆದುಕೊಂಡು ಮೈ ನೆನೆದು ನಡುಗುತ್ತಾ ಹೇಮಂತ ಋತುವಿನಲ್ಲಿ ತುಂಗೆಯ ತೊರೆ ಹರಿಯುತ್ತಿದೆ. ಪ್ರಶ್ನೆ ಆರು, ಯಾವುದಕ್ಕೆ ತಲೆಬಾಗಬೇಕೆಂದು ಕವಿ ಹೇಳುತ್ತಾರೆ? ಉತ್ತರ, ಹೇಮಂತನ ಕಠಿಣ ಶಾಸನಕ್ಕೆ ತಲೆಬಾಗಬೇಕು ಎಂದು ಕವಿ ಹೇಳುತ್ತಾರೆ. ಪ್ರಶ್ನೆ ಏಳು, ಜೀವಿಗಳ ಧರ್ಮ ಯಾವುದು? ಉತ್ತರ, ಒಂದೊಂದು ಋತುವಿನಲ್ಲಿ ಒಂದೊಂದು ರೀತಿಯಲ್ಲಿ ಸಂಸ್ಕಾರವನ್ನು ಪಡೆಯುವುದೇ ಜೀವಿಗಳ ಧರ್ಮವಾಗಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಹೇಮಂತನು ಬಂದಿಳಿದಾಗ ಲೋಕದ ಪರಿಸ್ಥಿತಿ ಹೇಗಿತ್ತು? ಉತ್ತರ, ಹೇಮಂತನು ಬಂದಿಳಿದಾಗ ಲೋಕದ ಗಿಡಗಳಲ್ಲಿ ಹೂವಿಲ್ಲ, ಹಸುರಿಲ್ಲ, ಚಿಗುರೆಲೆಗಳಿಲ್ಲ. ಪ್ರಕೃತಿಯಲ್ಲಿ ದುಂಬಿಗಳ ದನಿ ಇಲ್ಲ, ಹಕ್ಕಿಗಳ ಹಾಡಿಲ್ಲ, ಹೂವಿನ ಪರಿಮಳ ತರುವ ಗಾಳಿ ಇಲ್ಲದ ಪರಿಸ್ಥಿತಿಯಾಗಿತ್ತು. ಪ್ರಶ್ನೆ ಎರಡು, ಹೊಲ ಗದ್ದೆಗಳು ಮತ್ತು ನದಿಗಳ ಮೇಲೆ ಹೇಮಂತನ ಪ್ರಭಾವ ಏನು? ಉತ್ತರ, ಹೇಮಂತನ ಪ್ರಭಾವದಿಂದ ಹೊಲ ಗದ್ದೆಗಳು ಮಂಜಿನ ಮುಸುಕನ್ನು ಹೊದ್ದು ಮಲಗಿವೆ. ನದಿಯು ಮೆಲ್ಲ ಮೆಲ್ಲನೆ ಸರಿಯುತ್ತಾ ಮೊಗದ ಪರದೆಯನ್ನು ಎಳೆದುಕೊಂಡು ಮೈ ನೆನೆದು ನಡುಗುತ್ತಾ ಹರಿಯುತ್ತಿದೆ. ಪ್ರಶ್ನೆ ಮೂರು, ಹೇಮಂತ ಋತುವಿನಲ್ಲಿ ಮರಗಳ ಸ್ಥಿತಿ ಹೇಗಿರುತ್ತದೆ? ಉತ್ತರ, ಹೇಮಂತ ಋತುವಿನಲ್ಲಿ ಮರಗಳ ಎಲೆಗಳು ಹಣ್ಣಾಗಿ ಉದುರುತ್ತವೆ, ಮರ ಬೋಳಾಗುತ್ತದೆ. ಮರಗಳಲ್ಲಿ ಹೂವಿಲ್ಲ, ಚಿಗುರೆಲೆಗಳಿಲ್ಲ, ಹಸಿರು ಇಲ್ಲ. ಮರಗಳ ಸ್ಥಿತಿ ನೋಡಿ ಕಾನನದ ಹಕ್ಕಿ ಕೂಡ ಕಣ್ಣೀರು ಸುರಿಸುತ್ತಿದೆ ಎಂದು ಕವಿ ಮರಗಳ ಸ್ಥಿತಿಯನ್ನು ವರ್ಣಿಸಿದ್ದಾರೆ. ಪ್ರಶ್ನೆ ನಾಲ್ಕು, ಹೇಮಂತನ ಕಠಿಣ ಶಾಸನವನ್ನು ಹೇಗೆ ಸ್ವೀಕರಿಸಬೇಕು? ಉತ್ತರ, ಹೇಮಂತನ ಕಠಿಣ ಶಾಸನವನ್ನು ನೈಸರ್ಗಿಕ ನಿಸರ್ಗದ ನಿಯಮ ಎಂದು ಸ್ವೀಕರಿಸಬೇಕು. ಮನುಷ್ಯನ ಬದುಕು ಸದಾ ಸಂಭ್ರಮದ ವಸಂತ ಋತುವೇ ಆಗಿರುವುದಿಲ್ಲ. ಕೆಲವೊಮ್ಮೆ ಬಾಳಿನಲ್ಲಿ ಕಷ್ಟ ನಷ್ಟಗಳು ಬರುತ್ತವೆ. ಆದ್ದರಿಂದ ವಿಧಿಯನ್ನು ಅಳಿಯಬಾರದು, ಹೊಸ ಕಾಲಕ್ಕೆ ಮಾನವ ಕಾಯಬೇಕು.
ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಹೇಮಂತ ಋತುವಿನಲ್ಲಿ ಪ್ರಕೃತಿಯು ಹೇಗಿರುತ್ತದೆ ಎಂಬುದನ್ನು ವರ್ಣಿಸಿ. ಉತ್ತರ: ಹೇಮಂತ ಋತುವಿನ ಕಾಲದಲ್ಲಿ ಪ್ರಕೃತಿಯಲ್ಲಿ ಮೈ ನಡುಗಿಸುವ ಚಳಿ, ಮರ ಬಳ್ಳಿಗಳಲ್ಲಿ ಹೂವಿಲ್ಲ, ಹಸುರಿಲ್ಲ ಮತ್ತು ಚಿಗುರು ಎಲೆಗಳು ಇಲ್ಲ, ದುಂಬಿಗಳ ಧ್ವನಿ ಇಲ್ಲ, ಹಕ್ಕಿಗಳ ಮಧುರ ಹಾಡಿಲ್ಲ, ಕುಸುಮಗಳ ಪರಿಮಳವಿಲ್ಲ. ಮಂಜಿನ ಮುಸುಕನ್ನು ಹೊದ್ದಿರುವ ಹೊಲ ಗದ್ದೆಗಳು ನಿಶ್ಶಬ್ದವಾಗಿ ಮಲಗಿರುತ್ತವೆ. ಮೈಯೆಲ್ಲ ತೊಯ್ದುಕೊಂಡು ತುಂಗೆಯು ಚಳಿಯಿಂದ ನಡುಗುತ್ತಾ ಹರಿಯುತ್ತಾಳೆ. ಮರಗಳೆಲ್ಲ ಹಣ್ಣೆಲೆಯನ್ನು ಉದುರಿಸಿಕೊಂಡು ಬರಡಾಗಿ ನಿಂತಿರುತ್ತವೆ. ಅಂತಹ ಮರವನ್ನೇರಿದ ಕಾನನದ ಹಕ್ಕಿಯು ಕಣ್ಣೀರನ್ನು ಸುರಿಸುತ್ತದೆ. ತಣ್ಣನೆಯ ಗಾಳಿ, ಹಿಮ ಮಳೆಯಲ್ಲಿ ಮಾನವನ ಜೀವನವು ಸೆರೆ ಸಿಕ್ಕಿರುತ್ತದೆ. ಎತ್ತ ಕಡೆ ನೋಡಿದರೂ ಬಿಳಿ ಮಂಜು, ಹಿಮ ಗಾಳಿ, ನಡುಗುತ್ತಿರುವ ನೀರವ ಲೋಕ, ಎಲ್ಲೆಲ್ಲೂ ಬರಡು ಬನಗಳು, ಪ್ರಕೃತಿಯ ಯಾವ ಸಂಭ್ರಮವೂ ಇಲ್ಲದೆ ನೀರಸ ಜಡತ್ವ ತುಂಬಿ ತುಳುಕುತ್ತದೆ. ಎಲ್ಲಿ ನೋಡಿದರಲ್ಲಿ ಶೂನ್ಯತ್ವವಿರುತ್ತದೆ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಒಂದು, ಚಕ್ಕುಂಡಿಯ ಸಿಂಗಾರದ ವರವರಥಗಳೆನಿಸಿ. ಆಯ್ಕೆ: ಪ್ರಸ್ತುತ ವಾಕ್ಯವನ್ನು ಎಸ್ ವಿ ಪರಮೇಶ್ವರ ಭಟ್ಟ ಅವರ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಹೇಮಂತ ಋತುವಿನಲ್ಲಿ ಗಿಡ ಮರಗಳಲ್ಲಿ ಹೂವು ಹಸಿರು ಚಿಗುರೆಲೆಗಳಿಲ್ಲದಿರುವುದನ್ನು ಕಂಡ ಸಂದರ್ಭದಲ್ಲಿ ಗಿಡ ಮರಗಳು ಕೆಂಪಾದ ಚಿಗುರೆಲೆಗಳನ್ನು ಹೊಂದಿ ರಥದಂತೆ ಸಿಂಗರಿಸಿಕೊಂಡಿರಬೇಕೆಂದು ಕವಿ ಹೇಳಿದ್ದಾರೆ. ಸ್ವಾರಸ್ಯ: ಗಿಡ ಮರಗಳು ಸೃಷ್ಟಿಯ ಅಪೂರ್ವ ಅದ್ಭುತ ಕೊಡುಗೆಗಳು. ಅವುಗಳನ್ನು ಕೆಂಚನೆಯ ಚಿಗುರೆಲೆಯ ತಳಿರು ತೋರಣಗಳಿಂದ ಸಿಂಗರಿಸಲ್ಪಟ್ಟ ರಥಗಳು ಎಂದು ಕವಿ ಅತ್ಯಂತ ಸ್ವಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾರೆ. ಎರಡು, ಸುಯ್ಯಲೆ ಸೂಸುತ್ತಿವೆ ನಿನ್ನ ಅಳಿದು. ಆಯ್ಕೆ: ಪ್ರಸ್ತುತ ವಾಕ್ಯವನ್ನು ಎಸ್ ವಿ ಪರಮೇಶ್ವರ ಭಟ್ಟ ಅವರ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಹೇಮಂತನ ಆಗಮನದಿಂದ ಹೊಲ ಗದ್ದೆಗಳೆಲ್ಲ ಮಂಜಿನ ಮುಸುಕನ್ನು ಹೊದ್ದು ಮಲಗಿರುವ ಭಾವದಿಂದಿರುವುದನ್ನು ಕಂಡ ಸಂದರ್ಭದಲ್ಲಿ ಮನುಷ್ಯನು ಹೇಮಂತ ಋತುವನ್ನು ಅಳಿಯುತ್ತಾ ಸುಯ್ಯಲೆರೆ ಸೂಸುತ್ತಿವೆ ನಿನ್ನ ಅಳಿದು ಎಂದು ಬೇಸರ ವ್ಯಕ್ತಪಡಿಸುತ್ತಾನೆ ಎಂದು ಕವಿ ಹೇಳಿದ್ದಾರೆ. ಸ್ವಾರಸ್ಯ: ಹೊಲ ಗದ್ದೆಗಳಂತೆಯೇ ಮನುಷ್ಯನ ಬದುಕು ಕೆಲವೊಮ್ಮೆ ತೀವ್ರ ಪರೀಕ್ಷೆಗೆ ಒಳಗಾಗುತ್ತದೆ. ಆಗ ಆತ ವಿಧಿಯನ್ನು ಅಳಿಯಬಾರದು ಎಂಬುದು ಈ ವಾಕ್ಯದ ಸ್ವಾರಸ್ಯವಾಗಿದೆ. ಮೂರು, ಕಣ್ಣೀರು ಸುರಿಸುತ್ತಿದೆ ಕಾನನದ ಹಕ್ಕಿ. ಆಯ್ಕೆ: ಪ್ರಸ್ತುತ ವಾಕ್ಯವನ್ನು ಎಸ್ ವಿ ಪರಮೇಶ್ವರ ಭಟ್ಟ ಅವರ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಹೇಮಂತ ಋತುವಿನಲ್ಲಿ ಮೈ ಕೊರೆಯುವ ಚಳಿ, ವೃಕ್ಷ ರಾಶಿಗಳೆಲ್ಲ ಹಣ್ಣೆಲೆಗಳನ್ನು ಉದುರಿಸಿಕೊಂಡು ಬರಡಾಗಿ ನಿಂತಿರುವ ಸಂದರ್ಭದಲ್ಲಿ ಕಾನನದ ಹಕ್ಕಿಯ ದುಸ್ಥಿತಿಯನ್ನು ಕಂಡ ಕವಿಯು ಮೇಲಿನ ಮಾತನ್ನು ಹೇಳಿದ್ದಾರೆ.
ಸ್ವಾರಸ್ಯ: ಬದುಕೆಂಬುದು ಸದಾ ಸಂಭ್ರಮದ ವಸಂತ ಋತುವೇ ಆಗಿರುವುದಿಲ್ಲ. ಕೆಲವೊಮ್ಮೆ ಬಾಳಿನಲ್ಲಿ ಕಷ್ಟ ನಷ್ಟಗಳು ಬರುತ್ತವೆ ಎಂಬುದು ಈ ವಾಕ್ಯದ ಸ್ವಾರಸ್ಯವಾಗಿದೆ. ನಾಲ್ಕು. ಎತ್ತಲು ನಡುಗುತಿಹ ನೀರವ ಲೋಕ. ಆಯ್ಕೆ. ಪ್ರಸ್ತುತ ವಾಕ್ಯವನ್ನು ಎಸ್ ವಿ ಪರಮೇಶ್ವರ ಭಟ್ಟ ಅವರ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಹೇಮಂತ ಋತುವಿನಲ್ಲಿ ಪ್ರಕೃತಿಯು ಜಡಗೊಂಡು ಸ್ತಬ್ಧವಾಗಿದೆ. ಹರಿಯುವ ನೀರು, ಹಾರುವ ಹಕ್ಕಿ, ಸೂಸುವ ಒಣ ಹವೆ ಎಲ್ಲವೂ ಧ್ವನಿರಹಿತವಾಗಿದೆ ಎಂದು ಹೇಳುವ ಸಂದರ್ಭದಲ್ಲಿ ಎತ್ತಲು ನಡುಗುತಿಹ ನೀರವ ಲೋಕ ಎಂದು ಕವಿ ಹೇಳಿದ್ದಾರೆ. ಸ್ವಾರಸ್ಯ: ಹೇಮಂತ ಋತುವಿನಲ್ಲಿ ಪ್ರಕೃತಿಯು ಜಡಗೊಂಡು ಸ್ತಬ್ಧವಾಗಿರುವ ಪ್ರಕೃತಿಯನ್ನು ನೀರವ ಲೋಕಕ್ಕೆ ಹೋಲಿಸಿರುವುದು ಸ್ವಾರಸ್ಯವಾಗಿದೆ. ಐದು. ಅದಕ್ಕೆ ತಲೆಬಾಗುವುದು ಸೃಷ್ಟಿಯೊಳ ಮರ್ಮ. ಆಯ್ಕೆ. ಪ್ರಸ್ತುತ ವಾಕ್ಯವನ್ನು ಎಸ್ ವಿ ಪರಮೇಶ್ವರ ಭಟ್ಟ ಅವರ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಋತುಗಳಿಗೆ ತಕ್ಕಂತೆ ಕಾಲಕ್ಕೆ ತಕ್ಕಂತೆ ತನ್ನಲ್ಲಿ ಬದಲಾವಣೆ ಮಾಡಿಕೊಳ್ಳುವುದು ಪ್ರಕೃತಿಯ ಸಹಜ ಧರ್ಮ. ಅದರಂತೆಯೇ ಹೇಮಂತನ ಈ ಕಠಿಣ ಶಾಸನಕ್ಕೆ ಎಂದು ಹೇಳುವ ಸಂದರ್ಭದಲ್ಲಿ ಅದಕ್ಕೆ ತಲೆಬಾಗುವುದು ಸೃಷ್ಟಿಯೊಳ ಮರ್ಮ ಎಂದು ಕವಿ ಹೇಳಿದ್ದಾರೆ. ಸ್ವಾರಸ್ಯ: ಋತುಗಳಿಗೆ ತಕ್ಕಂತೆ ಕಾಲಕ್ಕೆ ತಕ್ಕಂತೆ ತನ್ನಲ್ಲಿ ಬದಲಾವಣೆ ಮಾಡಿಕೊಳ್ಳುವುದು ಪ್ರಕೃತಿಯ ಸಹಜ ಧರ್ಮ. ಅದರಂತೆ ಮನುಷ್ಯನು ಬದಲಾವಣೆಗಳೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳಬೇಕು ಎಂಬುದು ಈ ವಾಕ್ಯದ ಸ್ವಾರಸ್ಯವಾಗಿದೆ. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ. ಒಂದು. ಸಿಂಗರ ಸಿಂಗಾರ, ಮರುತ ಮಾರುತ. ಎರಡು. ಮೌನ ಮಾತು, ಜಡ ಜಂಗಮ. ಮೂರು. ಬನ ವನ, ಮೊಗ ಮುಖ. ನಾಲ್ಕು. ಚಿಗುರೆಲೆ ಲೋಪಸಂಧಿ, ತಲೆವಾಗು ಆದೇಶ ಸಂಧಿ. ಐದು. ನೀರವ ಮೌನ, ಕಠಿಣ ಕಷ್ಟ. ಕೊಟ್ಟಿರುವ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಮತ್ತು ಕಂಠಪಾಠ ಮಾಡಿರಿ. ಪದ್ಯಭಾಗ ಪದ್ಯಭಾಗ.